ಇದುವರೆಗೂ ನೀವೆಲ್ಲ ನಗೆಗಳಲ್ಲಿ ತೇಲಿದಿರಿ, ನಿಮ್ಮ ಸಂಸಾರದ ಜಂಜಾಟವನ್ನು ಮರೆತಿದ್ದೀರಿ ಅಂತ ನಾವು ಭಾವಿಸ್ತೇವೆ. ಈ ಕಾರ್ಯಕ್ರಮವನ್ನು ರೂಪಿಸಿದ ಉದ್ದೇಶವೇ ಬೆಂಗಳೂರು ಮಹಾನಗರದಲ್ಲಿ ಅನೇಕ ಜಂಜಾಟದಲ್ಲಿರ್ತಕ್ಕಂಥ ಮನಸ್ಸನ್ನು ತಿಳಿಗೊಳಿಸಬೇಕು ಅನ್ನೋದೇ ಇದರ ಮೂಲ ಉದ್ದೇಶ. ನಾವು ಧರ್ಮದ ಬಗ್ಗೆ ಮಾತನಾಡಲಿಕ್ಕೆ ಹೋಗಲ್ಲ. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ ಅಂತ ಹೇಳ್ತಾರೆ. ಹಾಗೆ ನಿಮ್ಮೆಲ್ಲರನ್ನು ನಗೆಗಳಲ್ಲಿ ತೇಲಿಸಿದಂಥ ಕೃಷ್ಣೇಗೌಡರು ಮತ್ತು ನಿಮ್ಮನ್ನು ಕರಗಿ ನೀರಾಗಿ ಮಾಡಿದಂಥ ಅಥವಾ ತುಪ್ಪ ಮಾಡಿದಂಥ ಬೆಣ್ಣೆಯವರು, ನೀರಾಗಿ ಅಂದ್ರೆ ತಪ್ಪಾಗಿಬಿಡುತ್ತಲ್ಲ, ಕರಗಿಸಿ ತುಪ್ಪ ಮಾಡಿದಂಥ ಬೆಣ್ಣೆಯವರು ಮತ್ತು ಕೊಟ್ರೇಶ್ವರವರು, ಅವ್ರಿಗೇನು ವಿಶೇಷ ಹೇಳಬೇಕು, ನಿಮ್ಮನ್ನೆಲ್ಲ ಸಮಾಧಿ ಮಾಡಿಟ್ಬಿಟ್ರು. ನೀವು ಮೇಲೆ ಹೇಳೋ ಹಾಗೆ ಇಲ್ಲ ಇಲ್ಲಿಂದ. ಇದು ಮೂವರ ಹಾಸ್ಯದ ಮಾತುಗಳು ಅನೇಕ ಕಾಲ್ಪನಿಕ ಇರಬಹುದು. ನಮ್ಮ ಬದುಕಿನಲ್ಲಿ ನಮ್ಮ ಅನುಭವಕ್ಕೆ ಬಂದಂತಹ ಕೆಲವು ಹಾಸ್ಯ ಪ್ರಸಂಗಗಳನ್ನು ಒಂದೆರಡನ್ನ ಹೇಳ್ತೀವಿ, ಭಾಳ ಹೊತ್ತು ಹೇಳಕ್ ಹೋಗಲ್ಲ. ಮೊದಲನೇದಾಗಿ ನೀವು ಯಾರೂ ಸಹ ಇಲ್ಲಿ ಹಸಿದ್ಕೊಂಡು ಹೋಗಬಾರ್ದು. ಎಲ್ಲರಿಗೂ ಇಲ್ಲಿ ದಾಸೋಹ ವ್ಯವಸ್ಥೆ ಇದೆ. ನೀವು ಹೊಟ್ಟೆ ತುಂಬ ಊಟ ಮಾಡಿ ಹೋಗಬೇಕು. ಪ್ರಾಯಶಃ ಇನ್ನು ಮುಂದಿನ ಕಾರ್ಯಕ್ರಮಗಳಿಗೆ ನಿಮ್ಮ ಮೈ ಮಡದಿಯರನ್ನು ಕರ್ಕೊಂಬರ್ಬೇಕು. ಯಾಕೆಂದರೆ ಅವ್ರಿಗೆ ಒಂದು ದಿನನಾದರೂ ಒಂದು ರಾತ್ರಿ ಆದರೂ ಅಡುಗೆ ಮಾಡ್ತಕ್ಕಂಥ ಕೆಲಸ ತಪ್ಪುತ್ತೆ, ರಜೆ ಸಿಗುತ್ತೆ ಅಂತ ಹೇಳ್ತಾ ನಮ್ಮ ಅನುಭವಕ್ಕೆ ಬಂದ ಒಂದೆರಡು ಹಾಸ್ಯ ಪ್ರಸಂಗಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಕೆ ಬಯಸ್ತೇವೆ. ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ನಾವು ಸಂಸ್ಕೃತದಲ್ಲಿ ಎಂ ಎ ಮತ್ತು ಡಾಕ್ಟ್ರೇಟ್ ಅಧ್ಯಯನ ಸಂಶೋಧನಾ ಕಾರ್ಯ ಮಾಡಿದ್ದು ಅನೇಕ ನಿಮಗೆ ಗೊತ್ತಿದೆ.
ಒಮ್ಮೆ ಹೀಗಾಯಿತು, ಸಂಶೋಧನೆ ನಿಮಿತ್ತ ನಾವು ಕಲ್ಕತ್ತಾಕ್ಕೆ ಹೋಗಬೇಕಾಗಿತ್ತು. ಆಗ ಒಂದು ಅಪ್ಪರ್ ಇಂಡಿಯಾ ಎಕ್ಸ್ಪ್ರೆಸ್ ಅಂತ ಇತ್ತು ರೈಲು. ಅದು ಕಲ್ಕತ್ತಾದಿಂದ ದೆಹಲಿಗೆ ಬರ್ತಾ ಇತ್ತು. ಅದು ಯಾವುದಕ್ಕೆ ಪ್ರಸಿದ್ಧಿ ಅಂತ ಹೇಳಿದರೆ ಕನಿಷ್ಠ.